ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಎಂದು ಕಂಡರೂ ಕಾಣದೇ ಇರುವ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ, ಕಾಡು ಪ್ರಾಣಿಗಳ ಬಗ್ಗೆ ನಿರ್ಲಕ್ಷ್ಯ ತೋರುತ್ತಿರುವ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ, ರೈತರ ದೂರು ಕೊಟ್ಟರು ಕ್ರಮ ಕೈಗೊಳ್ಳದ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ರೈತರಿಗೆ ರಕ್ಷಣೆ ನೀಡುವಲ್ಲಿ ವಿಫಲವಾಗಿರುವ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ, ರೈತರು ದೂರು ಕೊಟ್ಟರು ಕ್ರಮ ಕೈಗೊಳ್ಳದ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ, ಬೇಜವಾಬ್ದಾರಿಯಿಂದ ನಡೆದುಕೊಳ್ಳುತ್ತಿರುವ ಅರಣ್ಯ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು, ಕಾಡಂತೆ ಕಾಡು.
ಸತತ ನಾಲ್ಕು ದಿನಗಳಿಂದ ಏಚಗುಂಡ್ಲ ಗ್ರಾಮದಲ್ಲಿ ಹುಲಿ ಕಾಣಿಸ್ಕೊತಾ ಇದೆ. ಅರಣ್ಯ ಇಲಾಖೆಗೆ ತುಂಬಾ ಜನ ಬಂದು ನಾವು ಹೇಳಿದ್ರು ಇವರು ಯಾವುದೇ ರೀತಿಯ ಕ್ರಮ ಕೈಗೊಳ್ತಿಲ್ಲ. ಆಮೇಲೆ ಆ ಭಾಗದಲ್ಲಿ ಏನಾಗಿದೆ, ನಿನ್ನೆ ಇವರೆಲ್ಲ ಬಂದು ಪಟಾಕಿ ಹೊಡೆದ್ವಿ, ಅದ್ ಮಾಡಿದ್ವಿ, ಇದು ಮಾಡಿದ್ವಿ ಅಂತ ಹೇಳ್ತಾರೆ. ಈಗ ಅದ್ ಮಾಡಿದ್ಮೇಲೆ ಅದು ಅಕ್ಕಪಕ್ಕ ಗ್ರಾಮದಲ್ಲಿ ಸಂಚಾರ ಮಾಡ್ತಿದೆ. ರಾತ್ರಿ ನಮ್ಮ ಒಳಗೇರಲ್ಲಿ ಕಾಣಿಸ್ಕೊಂಡಿದೆ ಹುಲಿ. ಅಂದ್ರೆ ಇವ್ರು ಏನ್ ಹೇಳ್ತಾರೆ, ವಿಡಿಯೋ ಇದ್ರೆ ತಗೊಬನ್ನಿ, ನಾವೆಲ್ಲಿ ವಿಡಿಯೋ ಮಾಡೋ ಅಲ್ಲಪ್ಪ, ಪ್ರಾಣ ರಕ್ಷಣೆ ಮಾಡ್ಕೊಳ್ಳೋದೇ ಭಯವಾಗೋದು ರೈತನಿಗೆ ಹುಲಿ ಕಂಡಾಗ. ವಿಡಿಯೋ ಮಾಡ್ಕೊಂಬಂದು ಎಲ್ಲಿ ಕೊಡೋಕಾತ ನೀವು ಇವ್ರಿಗೆ? ಈಗ ಅದರಿಂದ ಸಮಸ್ಯೆ ಏನು ಉದ್ಭವ ಆಗಿದೆ ಅಂದ್ರೆ, ಹುಲಿ ಓಡಾಡ್ತೆ ಓಡಾಡ್ಲಿ ಬಿಡಿ ಅಂದ್ಬಿಡಕ್ಕೆ ಆ ಕೆಲಸ ಮಾಡಕ್ಕೆ ಆಳು ಬರ್ತಾ ಇಲ್ಲ ನಮ್ಮ ಹತ್ರಕ್ಕೆ. ಈಗ ಟೊಮಾಟೊ ಇದೆ, ಟೊಮಾಟೊ ಬಂದಿದೆ, ಮತ್ತೆ ಬಾಳೆ ಇದೆ, ಅದ್ರಲ್ಲಿ ಕಳ ಕೀಳ್ಬೇಕು, ಕಲ್ಲಂಗಡಿ ಇದೆ, ಆಳುಗಳೇ ಬರ್ತಾ ಇಲ್ಲ, ಲೇಬರ್ದೇ ಸಮಸ್ಯೆ ಆಗಿದೆ. ಆದ್ರಿಂದ ಇವರು ನಿರ್ಲಕ್ಷ್ಯತ್ರ ಈ ನಂಜನಗೂಡು ಅರಣ್ಯ ಇಲಾಖೆ ಏನಿದೆ ಇದು ಸತ್ತಂತಿದೆ ಇದು. ಆದ್ರಿಂದ ದಯವಿಟ್ಟು ಇಲ್ಲಿರೋ ಅಧಿಕಾರಿಗಳನ್ನ ಬೇರೆ ಕಡೆ ಹಾಕ್ಬಿಟ್ಟು ಈ ಬಾಗಿಲು ಮುಚ್ಬಿಡೋದು ಬೆಸ್ಟು ಅಂತ ನಾನು ಹೇಳೋದು. ಸುಮ್ಮನೆ ಯಾಕೆ ಸಂಬಳ ಬೇಕು, ನಮ್ಮ ಸಂಬಳ ಇವ್ರಿಗೆ ಕೊಟ್ಟು ತಿನ್ಸೋ ಬದಲು ನೋಡಿ ಆರಾಮಾಗಿ ಕೂತಾರೆ ಒಳಗಡೆ ಅವರು. ಆದ್ರಿಂದ ಈ ನಂಜನಗೂಡು ಅರಣ್ಯ ಇಲಾಖೆ ಸತ್ತೋಗಿದೆ. ಆಮೇಲೆ ನಂಜನಗೂಡಲ್ಲಿ ಆಡಳಿತನೇ ಸತ್ತೋಗಿದೆ ಬಿಡಿ, ಇಲ್ಲಿ ನ್ಯಾಯನೇ ಇಲ್ಲ. ಆದ್ರಿಂದ ದಯವಿಟ್ಟು ಈ ಕಡೆ ಗಮನ ಹರಿಸ್ಬೇಕು. ಇಲ್ಲಾಂದ್ರೆ ಇವತ್ತು ಸರಗೂರು ಪಕ್ಕ ಒಂದು ಊರಲ್ಲಿ ಇವತ್ತೊಂದು ಬಲಿಯಾಗಿದೆ. ಬೆಳ ಬೆಳಗ್ಗೆ ಏಳುವರೆಗೆ ಒಬ್ಬ ರೈತ ಸತ್ತಾಗಿದ್ದಾನೆ, ಜಮೀನು ಕೆಲಸ ಮಾಡ್ತಿದ್ದ. ಈ ತರ ರೈತರು ಬದುಕೋದಿಲ್ಲಿ. ಅಪ್ಪ ನೀವು ಎ ಸಿ ರೂಮಲ್ಲಿ ಕೂತ್ಕೊಂಡಿದ್ದೀರಾ, ನಮ್ ಕಷ್ಟ ಕೇಳೋರು ಯಾರ್ರೀ? ನಮ್ ಕಷ್ಟ ಕೇಳೋರು ಯಾರು? ಅದ್ರ ಬಗ್ಗೆ ಯಾರು ಚಕಾರ ಎತ್ತಾ ಇಲ್ಲ. ಯಾವ ಅಧಿಕಾರಿಗೆ ಫೋನ್ ಮಾಡಿ, ಯಾವ ಮಂತ್ರಿ ಫೋನ್ ಮಾಡಿ, ಎಮ್ ಎಲ್ ಎ ಮಾಡಿ, ರೈತರ ಬಗ್ಗೆ ಕಾಳಜಿನೇ ಇಲ್ಲ. ಸರ್ಕಾರನೂ ಸತ್ತಂತಿದೆ, ಆ ಸರ್ಕಾರ ತಕ್ಕಂತೆ ಅಧಿಕಾರಿಗಳು ಸತ್ತಂತಿದ್ದಾರೆ. ಇವರು ನಮ್ಮ ಗುಲಾಮರು, ಆದ್ರೆ ಇವರು ಏನ್ ಮಾಡ್ತಾರೆ, ಸರ್ಕಾರ ಗುಲಾಮರಾಗಿ ಬದುಕ್ತಾವ್ರ ಅಧಿಕಾರಿಗಳು. ಇವರು ನಿಜವಾಗಿ ಕೆಲಸ ಮಾಡ್ಬೇಕಾದ್ದು ನಮ್ಗೆ ಅವರು, ಅವ್ರ ತಮ್ಮಲ್ಲ ಕೆಲಸ, ಅವ್ರ ರಕ್ಷಣೆ ಕೊಡೋದಲ್ಲ. ಕಾರಲ್ಲಿ ಕೂತ್ಕ ತಿರುಗಾಡೋರ್ಗೆ ರಕ್ಷಣೆ ಕೊಡೋದು. ನಾವು ಜಮೀನಲ್ಲಿ ಬೆವರರಿಸಿ ಇಡೀ ದೇಶಕ್ಕೆ ಅನ್ನ ಹಾಕೊಂಡಾಗ ರಕ್ಷಣೆ ಇಲ್ಲ. ಇವತ್ತು ನಾಲ್ಕು ಜನ ಸತ್ತಿದ್ದಾರೆ ಈ ಭಾಗದಲ್ಲಿ. ಈಗ ಯಾರು ಈ ಪರಿಹಾರ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಪರಿಹಾರ ಕೊಟ್ರು ಬರುತ್ತಾ? ಓದ್ ಜೀವ ವಾಪಸ್ ಬರುತ್ತಾ ಅದು? ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡ್ ಮನಗಂಡು ಈ ಅರಣ್ಯ ಇಲಾಖೆ ಏನಿದೆ ಆ ಹುಲಿನ ಬೋನಲ್ಲ ಬೋನಲ್ಲಿ ಹಾಕಿ ಬೋನಲ್ಲಿ ಹಾಕಿ ತಗೊಂಡು ಹೋಗೋದು ಬಿಟ್ರೆ ತಿರ್ಗಾ ವಾಪಸ್ ವಾಪಸ್ ಬರುತ್ತೆ. ಸೂಕ್ತ ಕ್ರಮ ಕೈಗೊಳ್ಬೇಕು ಇವರು.
ನನ್ನ ಹೆಸರು ಒಳಗೆರೆ ಗಣೇಶ್ ಅಂದ್ಬಿಟ್ಟು, ಕರ್ನಾಟಕ ರಾಜ್ಯ ರೈತ ಸಂಘದ.
ಮೈಸೂರು ಜಿಲ್ಲೆ ವ್ಯಾಪ್ತಿನಲ್ಲೂ ಕೂಡ ಒಬ್ಬ ರೈತನ ಹಳೆಯ ಹೆಗ್ಗುಡಿಲು ಗ್ರಾಮದಲ್ಲಿ ರೈತನ ಬೆಳಿಗ್ಗೆ ತಿಂದಿದೆ. ರೈತ ತಿಂದು ಸತ್ತ ಅಂತ ಕೇಳಿದ ಮೇಲೆ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಬರೋದು, ರಾಜಕಾರಣಿಗಳು ಬರೋದು, ಸಂಬಂಧಪಟ್ಟಂಥ ಪೊಲೀಸ್ ಇಲಾಖೆಯವರು ಬರ್ತಾ ಇದ್ದಾರೆ. ಮೊದಲನೇ ನಂಜನಗೂಡು ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮದ ರೈತರು ನಮ್ಮ ಗ್ರಾಮದಲ್ಲಿ ಹುಲಿ ಇದೆ, ನಮ್ಮ ಗ್ರಾಮದಲ್ಲಿ ಚಿರತೆ ಇದೆ, ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತ ಹೇಳಿ ಫೋನ್ ಮಾಡಿ ಸಂಬಂಧಪಟ್ಟಂಥ ವಿಡಿಯೋ ಮಾಡಿ ಅದ್ರ ಇರ್ತಕ್ಕಂಥ ವಾಸ್ತವ ಸ್ಥಿತಿಯನ್ನು ಸಂಗತಿಯನ್ನು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮನವರಿಕೆ ಮಾಡಿದ್ರೆ, ನೀವು ಯಾರು, ಏನಾಗಿದ್ದೀರಿ, ನಿಮಗೆ ಯಾಕೆ ಗೊತ್ತಾಯಿತು, ಎಲ್ಲಿ ಸಿಕ್ತು ಅಂತ ಯಾರು ದೂರನ್ನು ಕೊಡಲಿಕ್ಕೆ ಹೇಳಲಿಕ್ಕೆ ಸಮಯವನ್ನು ಬಳಕೆ ಮಾಡ್ಕೊಂಡು ಬರ್ತಾರೆ ಅಂಥವ್ರನ್ನ ಪ್ರಶ್ನೆ ಮಾಡ್ತಕ್ಕಂಥ ಅವಿವೇಕಿ ಅಧಿಕಾರಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನನಗೆ H D Kote Saragur, H D Kote Saragur ಮತ್ತು ನಂಜನಗೂಡು ಮೂರು ಡಿವಿಷನ್ದು ನನಗೆ ಇನ್ಚಾರ್ಜ್ ಇದೆ, ನಾ ಎಲ್ಲಿ ಅಂತ ಕೆಲಸ ಮಾಡಲಿ ಅಂತ ಹೇಳಿ ಇಲ್ಲಿರ್ತಕ್ಕಂಥ ನಿತಿನ್ ಅಂತ ಅಧಿಕಾರಿ ಹೇಳ್ತಾರೆ. ನಾವು ಫೋನ್ ಮಾಡಿ ಹೇಳಿದ್ರೆ ಅರಣ್ಯ ಇಲಾಖೆ ಅಧಿಕಾರಿಗಳು ಗ್ರಾಮಕ್ಕೆ ಕಳಿಸಿದ್ದೀವಿ, ನಮಗೆ ಅದನ್ನ ಡ್ರೋನಲ್ಲಿ ಕಂಡುಹಿಡಿಯೋಕ್ಕೆ ನಮಗೆ ಒಂದೇ ಡ್ರೋನ್ ಇರೋದು ನಮ್ಮ ನಮ್ಮ ಡಿವಿಷನ್ಗೆ, ನನಗೆ ಡ್ರೋನ್ ಇಲ್ಲ. ನಾವು ಕೇಳ್ತಾ ಇರ್ತಕ್ಕಂಥದ್ದು ಇವತ್ತು ಅಧಿಕಾರಿಗಳು ಸಮರ್ಪಕವಾಗಿ ದಕ್ಷತೆ ಮತ್ತು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದರೆ ನಮ್ಮ ರೈತರನ್ನ ನಾಲ್ಕು ಜನ ರೈತರನ್ನ ಇವತ್ತು ಕಳ್ಕೊಳ್ತಾ ಇರಲಿಲ್ಲ. ಇವರ ನಿರ್ಲಕ್ಷ್ಯತನ ಮತ್ತು ಬೇಜವಾಬ್ದಾರಿತನದಿಂದ ನಾಲ್ಕು ಜನ ರೈತರು ಇವತ್ತು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಒಬ್ಬ ವ್ಯಕ್ತಿ ಹಗಲಿರುಳು ಬದುಕಿದ್ದು ಸತ್ತ ರೀತಿಯಲ್ಲಿ ಇವತ್ತು ನರಳಾಡೋ ಪರಿಸ್ಥಿತಿ ಅನುಭವಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು ಮೊನ್ನೆ ಚಾಮರಾಜನಗರದಲ್ಲಿ ಅರಣ್ಯ ಸಚಿವರು, ಮೈಸೂರು ಜಿಲ್ಲೆ, ಚಾಮರಾಜನಗರ ಜಿಲ್ಲೆ ಶಾಸಕರು ಎಲ್ಲರೂ ಕೂತು ಚರ್ಚೆ ಮಾಡಿ ನಾಳೆಯಿಂದ ಎಲ್ಲವನ್ನು ದಿಟ್ಟತನದ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ರು. ಎಲ್ಲ ಟುಸ್ ಪಟಾಕಿ. ಮೈಸೂರು ಜಿಲ್ಲಾ ಮಂತ್ರಿ ಹೇಳಿಕೆಗೂ ಗೌರವ ಇಲ್ಲ, ಅರಣ್ಯ ಇಲಾಖೆ ಮಂತ್ರಿ ಹೇಳಿಕೆಗೂ ಗೌರವ ಇಲ್ಲ, ಚಾಮರಾಜನಗರ ಜಿಲ್ಲಾ ಮಂತ್ರಿ ಹೇಳಿಕೆಗೂ ಗೌರವ ಇಲ್ಲ, ಲೋಕಸಭಾ ಸದಸ್ಯರು ಹೇಳಿದ್ರು ಗೌರವ ಇಲ್ಲ. ಇವ್ರಿಗೆ ಇನ್ಯಾರಪ್ಪ ಹೇಳ್ಬೇಕು ನಾವಿನ್ನು? ಅದಕ್ಕೋಸ್ಕರ ಇವತ್ತು ಇಲಾಖೆಗೆ ಬೀಗ ಹಾಕಿ ಬುದ್ಧಿ ಕಲಿಸ್ಬೇಕು ಅಂತ ಬಂದಿದ್ದೇವೆ. ನಾವು ಇಲ್ಲಿ ಸಂಬಂಧಪಟ್ಟಂತ ಅಧಿಕಾರಿನ ಕರೆದಿದ್ದೇವೆ. ಇವತ್ತು ಮರವನ್ನು ಹರಾಜು ಮಾಡಕ್ ಹೋಗಿದಾರಂತೆ. ಇಲ್ಲಿ ರೈತರು ಸಾಯ್ತಾವ್ರೆ, ರೈತರ ಮೇಲೆ ದಾಳಿ ಆಗ್ತಾ ಇದೆ. ಸಂಬಂಧಪಟ್ಟಂತ ಇಲಾಖೆಯವರು ಕಾರ್ಯಾಚರಣೆ ಮಾಡಿ ಅದನ್ನ ಹುಲಿನ ಅಥವಾ ಚಿರತೆನೋ ಯಾವುದನ್ನ ಕಂಡುಹಿಡಿದು ಅದನ್ನ ಹಿಡಿದು ಸಂಬಂಧಪಟ್ಟಂತ ಕಡೆ ಶಿಫ್ಟ್ ಮಾಡಬೇಕು. ಅದನ್ನ ಬಿಟ್ಟು ಅರಣ್ಯ ಸಂಬಂಧಪಟ್ಟಂತ ಮರನ ಹರಾಜಿಗೆ ಹೋಗಿದ್ದಾರೆ ಅಂತ ಅಧಿಕಾರಿಗಳು ಇಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ಅಂದ್ರೆ ಇವರ ನಿರ್ಲಕ್ಷ್ಯತನ, ಬೇಜವಾಬ್ದಾರನ. ನಿನ್ನೆ ಬೆಳಿಗ್ಗೆ ಅಲ್ಲ, ಮೊನ್ನೆ ದಿನದಿಂದನೂ ಕೂಡ ಏಚ್ಗುಂಡ್ಲ, ಮುದ್ದಳ್ಳಿ ಸಂಬಂಧಪಟ್ಟ ವ್ಯಾಪ್ತಿಯಲ್ಲಿ ಈ ಹುಲಿ ಕಾಣ್ತಾ ಇದೆ, ಬಂದು ಅದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತ ಹೇಳ್ತಾ ಇದೀವಿ. ಯಾರೋ ಒಬ್ರು ಗಾರ್ಡು ಗಿರ್ಡು ಕಳಿಸ್ಬಿಟ್ಟು ಇವ್ರು ಎ ಸಿ ರೂಮಲ್ಲಿ ಕೂತಿರೋದು, ಎಲ್ಲಿ ಲಂಚ ಸಿಗುತ್ತೆ ಅಲ್ಲೋಗಿ ಹರಾಜು ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ಜೀವನ ಮಾಡ್ಲಿಕ್ಕೆ, ಮೋಜು ಮಸ್ತಿ ಮಾಡ್ಲಿಕ್ಕೆ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಇವತ್ತು ಈಗ ನಾವು ಇಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಸಂಬಂಧಪಟ್ಟಂತ ಮೇಲಧಿಕಾರಿಗಳನ್ನು ಭೇಟಿ ಮಾಡ್ಲಿಕ್ಕೆ ಹೋಗ್ಬೇಕಾಗ್ತದೆ. ಇನ್ನು ಒಂದು ಐದು ಹತ್ತು ನಿಮಿಷದೊಳಗೆ ಕಾಯ್ತೇವೆ. ಇಲ್ಲಿ ಬರಲಿಲ್ಲ ಅಂತ ಹೇಳಿದ್ರೆ ಮೈಸೂರಿನ ಸಿ ಸಿ ಎಫ್ ಆಫೀಸ್ಗೆ ಎಲ್ಲ ರೈತ ತಂಡ ಈಗ ಹೋಗ್ತೀವಿ ನಾವು. ನನ್ನ ಹೆಸರು ಹಳ್ಳಿಕೆರೆ ಭಾಗ್ಯರಾಜ್, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ರಾಜ್ಯಾಧ್ಯಕ್ಷ. ರೈತರ ಸಮಸ್ಯೆಗಳ ಬಗ್ಗೆ ವಿಫಲವಾಗಿ ಅರಣ್ಯ ಅಧಿಕಾರಿಗಳಿಗೆ, ಸಚಿವರು ಮತ್ತು